ಹ್ಯಾಂಗ ಬೇಡಿದ?
ಹ್ಯಾಂಗ ಬೇಡಿದ್ದ?
ಸೂರ್ಯ ಹೊಂಟಿ ಹೊಂಟುವಾಗಲೂ ಸಾವ ಬಂದಿರಬಾರದು, ಸೂರ್ಯ ಮುಳುಗುವಾಗೂ ಸಾವ ಬಂದಿರಬಾರದು, ಯಾವ ಪ್ರಾಣಿದಿಂದ ಸಾವ ಬಂದಿರಬಾರದು, ಯಾವ ಮನುಷ್ಯನಿಂದ ಸಾವ ಬಂದಿರಬಾರದು, ಮನೆ ಒಳಗೂ ಸಾವ ಬಂದಿರಬಾರದು, ಮನೆ ಹೊರಗೂ ಸಾವ ಬಂದಿರಬಾರದು.
ಹೌದು. ಹೌದಾ? ಹೌದು ಹೌದು ಹೌದು.
ಇಂಥವರ ಪರಮಾತ್ಮನ ಕೈಲಿ ಬೇಡ್ಕೊಂಡಿದ್ದ, ಪಡ್ಕೊಂಡಿದ್ದ.
ಹೌದು, ಪಡ್ಕೊಂಡಿದ್ದ, ಹೌದು
ನಾನಾನಂತವರಿಗೆಲ್ಲ ಅಂಜಿಕೆ ಹಾಕಿಟ್ಟಿದ್ದ.
ಹೌದು
ಅವನ ಹೊಟ್ಟೆಯಲ್ಲೇ ಯಾರೋ ಪ್ರಹ್ಲಾದ ಹುಟ್ಟಿ ಬಂದ. ನಾರಾಯಣ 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 ನಾವು ನೋಡಿದ್ರ ಮಗನ ನಿಮ್ಮಪ್ಪ ನಾನೇ ದೊಡ್ಡವಿದ್ದು ಯಾಕೆ ನಾರಾಯಣ ಕೂಗುತ್ತಿ?
ಹೌದು ಹೌದು, ನನ್ನ ನಾಮ ನುಡಿ.
ಮದ ತುಂಬದ ಆನಿ ಕಾಲಾಗ ಒಗದ, ಸುಡು ಸುಡು ಕಾಶಿದ ಎಣ್ಣೆ ಒಳಗೆ ಒಗದ, ದೊಡ್ಡ ಕೊಳ್ಳ ಕೊಳ್ಳ ಗುಡ್ಡಗವರ ಮ್ಯಾಗಿಂದ ಒಗದ ಕರೆ ಬಾಯಿಲಿ ನಾರಾಯಣನದು ನಾಮ ಬಿಡಲಿಲ್ಲ.
ಹೌದು. ಹೌದು ಹೌದು.
ಕೊನೆ ಹೆಂಡತಿ ಇದ್ದಂತ ಹಿರಣ್ಯ ಕಶ್ಯಪ ದೈತನ ಹೆಂಡತಿ, ಹಿರಣ್ಯ ಕಶ್ಯಪ ದೈತನ ಹೆಂಡತಿ ಹೆಸರ ಕಯಾದು.
ಯಾರು? ಹೌದು.
ಕಯಾದು ಹೇಳ್ತಾನ ಹಿರಣ್ಯ ಕಶ್ಯಪ, ನಿನಗೆ ಏನ ನಾ ಬೇಕೋ ಏನ ಮಗ ಬೇಕು?
ಏನತ್ತ? ಹೌದು ಹೌದು, ಏನತ್ತ ಹೆಂಡತಿ?
ಯಾಕೆ ಈ ಮಾತ? ಯಾರಿಲ್ಲ, ನೀ ಜನ್ಮ ಕೊಟ್ಟಂತ ಮಗನಿಗೆ ಹಾಲಿನೊಳಗೆ ಇಸ ಹಾಕಿ ಮಗನಿಗೆ ಕೊಡುವಂದ.
ಹೌದು ಹೌದು.
ಅವಾಗ ತಾಯಿ ಇದ್ದಂತ ಹಾಲಿನೊಳಗ ಇಸ ಬೆರೆಸಿ ಮಗನಿಗೆ ಕುಡ್ಲಿಕ್ಕೆ ಕೊಡ್ತಾಳ, ಕಣ್ತುಂಬ ನೀರು ತರ್ತಾಳ.
ಹೌದು.
ಇಸದ ಹಾಲ ನಾರಾಯಣ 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 ಅನ್ಕೋತೆಲ್ಲನೆ ಕುಡಿದು ಬಿಟ್ಟ.
ಹೌದು ಹೌದು.
ಅವಾಗ ಇಸ ಹೋಗಿ ಅಮೃತ ಇತ್ತು.
ಹೌದು.
ಅವಾಗ ಕೇಳ್ತಾನ ಯಾರು? ಹಿರಣ್ಯ ಕಶ್ಯಪ, ಪರಮಾತ್ಮ ನಾರಾಯಣ ನಾರಾಯಣ ತಿರಿನ ನಾರಾಯಣ ಎಲ್ಲಿ ಅಂತ ಕೇಳಿದಾಗ ಅಣುರೇಣು ತೃಣ ಕಾಷ್ಟದೊಳಗ ತುಂಬ್ಯಾನ.
ಏನತ್ತ?
ಅವ ನಿನ್ನೊಳಗೂ ಅದಾನ, ನನ್ನೊಳಗೂ ಅದಾನ.
ಹೌದು ಹೌದು. ಹೌದು.
ಈ ಮನ್ಯಾಗ ಅದಾನ ಕೇಳ್ದ, ಮನ್ಯಾಗೂ ಅದಾನ, ಈ ಮನಿ ಒಳಗದಾನ, ಬಾಗಲಾಗ ಅದಾನ, ಕಂಬಿನೊಳಗದಾನ, ಅಣುರೇಣುದಾಗ ಅದಾನ.
ಹೌದು. ಹೌದು.
ಅವಾಗ ಕೈಯಾಗ ಗದ ತಗೊಂಡು ಕಂಬಿಗೆ ಹೊಡೆದ, ಕಂಬನಂದೆ ನರಸಿಂಹ ಅವತಾರ ತೊಟ್ಟ ಬಂದ.
ಹೌದು ಹೌದು.
ಮ್ಯಾಗ ಪ್ರಾಣಿ ಮುಖ ಅದ, ತೆಲುಗು ಮಾನವನ ಮುಖ ಅದ.
ಹೌದು. ಹೌದು.
ಯಾರು ಬೇಡಲ್ಲ, ಪ್ರಾಣಿ ಎಂದು ಬಂದಿರಬಾರ್ದು, ಮಾನವನೆಂದು ಬಂದಿರಬಾರ್ದು.
ಮರಣ ಆಗಬಾರ್ದು.
ಈ ಕಡೆ ಪ್ರಾಣಿನೂ ಇಲ್ಲ, ಈ ಕಡೆ ಮಾನವನೂ ಇಲ್ಲ.
ಹೌದು ಹೌದು.
ಯಾರು? ನರಸಿಂಹ ರೂಪ ತೊಟ್ಟ.
ಹೌದಾ?
ಬಾಗಿಲ ಒಳಗೂ ಇಲ್ಲ, ಬಾಗಿಲ ಹೊರಗೂ ಇಲ್ಲ, ಹೊಸ್ತಿಲ್ಲದಾಗೆ ಸೂರ್ಯ ಮುಳುಗುವುದೂ ಇಲ್ಲ, ಸೂರ್ಯ ಹೊಂಟುವುದೂ ಇಲ್ಲ.
ಹೌದು. ಅರ್ಧ ಸೂರ್ಯ ಹೊಟ್ಟಿದ, ಅರ್ಧ ಮುಳುಗಿದ.
ಆ ಪ್ರಸಂಗದಾಗೆ ತನ್ನ ತೊಡಿ ಮ್ಯಾಗ ತಗೊಂಡು ನರಸಿಂಹ ಅವತಾರ ತೊಟ್ಟು ಹಿರಣ್ಯಕಶ್ಯಪ ರಾಕ್ಷಸನ ಎದೆ ಹರಿದು ಬಿಟ್ಟ.
ಹೌದು ಹೌದು.
ಯಾವ ರೀತಿಯಿಂದ?
ದೇವ ದೇವರಲ್ಲಿ ಭೇದ ಮಾಡಿದನು ಭಕ್ತಗ ಹಿರಣ್ಯಾಕಶಿ. ತುಂಬಿದ ಮನೆಯಂದು ಕಂಬಿದ ಒಳಗಿಂದು ಬಂದನಪ್ಪ ನರಸಿ. ತುಂಬಿದ ಮನೆಯಂದು ಕಂಬಿನ ಒಳಗಿಂದು ಬಂದನಪ್ಪ ನರಸಿ. ನರಸಿಂಹನವತಾರ ನೋಡಿ ಹಿರಣ್ಯ ಕಶ್ಯಪಂದು ತಪ್ಪಿ ಹೋಯಿತು ಅವನ ದಸಿ. ಒಳಗೊಂದು ಹೊರಗೊಂದು ಕಾಲಿಟ್ಟ ಸೀಳಿ ಒಗದ ಸತ್ತೋಯ್ತು ಬಿಕ್ಕನಾಸಿ. ಒಳಗೊಂದು ಹೊರಗೊಂದು ಕಾಲಿಟ್ಟ ಸೀಳಿ ಒಗದ ಸತ್ತೋಯ್ತು ಬಿಕ್ಕನಾಸಿ.
ಭಕ್ತಿ ಮಾಡವರಂಗ ಭಕ್ತಾಗಿ ನಡೆದಿರಿ, ಶಿವನೇ ಇದಕ್ಕ ಸಾಕ್ಷಿ. ಭಕ್ತಿ ಮಾಡವರಂಗ ಭಕ್ತಾಗಿ ನಡೆದಿರಿ, ಶಿವನೇ ಇದಕ್ಕ ಸಾಕ್ಷಿ. ಒಳಗೊಂದು ಹೊರಗೊಂದು, ಹೊರಗೊಂದು ಒಳಗೊಂದು, ಸುಳ್ಳೆ ಮಾಡಬೇಡ ಪಾರ್ಸಿ. ಒಳಗೊಂದು ಹೊರಗೊಂದು, ಹೊರಗೊಂದು ಒಳಗೊಂದು, ಸುಳ್ಳೆ ಮಾಡಬೇಡ ಪಾರ್ಸಿ.
ಇಂದ್ರ ಚಂದ್ರ ಕೂಡಿ ಚೆಲ್ಲಾಟ ನಡೆಸ್ಯಾರ, ಐಲ ದೇವಿಗೆ ಹಾಕ್ಯಾರೋ ಫಸಿ. ಆಗಿಂದಾಗ ಬಂದು ಇಂದ್ರ ಚಂದ್ರಗ ಶಾಪ ಕೊಟ್ಟು ಗೌತಮ ಋಷಿ. ಆಗಿಂದಾಗ ಬಂದು ಇಂದ್ರ ಚಂದ್ರಗ ಶಾಪ ಕೊಟ್ಟು ಗೌತಮ ಋಷಿ. ಇಂದ್ರಾಗ ಯಾವನೇ ಆಗ್ಲಿ ಚಂದ್ರಾಗ ಕಲಂಕ ಹತ್ತಲಿ, ಋಷಿ ಆಡಿದ ಹೋಗಲಿಲ್ಲ ಹುಸಿ. ಆಸ ಮಡದಿಗೆ ಶಾಪ ಕೊಟ್ಟನ ನಿತ್ತ ನೋಡರೋ ರಂಬ ಊರವಸಿ. ಖಾಸ ಮಡದಿಗೆ ಶಾಪ ಕೊಟ್ಟನ ನಿತ್ತ ನೋಡರೋ ರಂಬ ಊರವಸಿ.
ಭಕ್ತಿ ಮಾಡವರಂಗ ಭಕ್ತಾಗಿ ನಡೆದಿರಿ, ಶಿವನೇ ಇದಕ್ಕ ಸಾಕ್ಷಿ. ಭಕ್ತಿ ಮಾಡವರಂಗ ಭಕ್ತಾಗಿ ನಡೆದಿರಿ, ಶಿವನೇ ಇದಕ್ಕ ಸಾಕ್ಷಿ. ಒಳಗೊಂದು ಹೊರಗೊಂದು, ಹೊರಗೊಂದು ಒಳಗೊಂದು, ಸುಳ್ಳೆ ಮಾಡಬೇಡ ಪಾರ್ಸಿ. ಒಳಗೊಂದು ಹೊರಗೊಂದು, ಹೊರಗೊಂದು ಒಳಗೊಂದು, ಸುಳ್ಳೆ ಮಾಡಬೇಡ ಪಾರ್ಸಿ.
ರಾವಣ ಕುಂಭಕರ್ಣ ಬಿಭೀಷಣ ಮೂರು ಮಂದಿ.
ಜನ್ಮ ಕೊಟ್ಟಳ ಕೈ ಕಸಿ. ರಾಮದೇವರಿದ್ರು ಸೀತಾನ ವೈದಾನ ರಾವಣ ಹೆಂತ ರಾಕ್ಷಿ.
ಭೂಮಿ ತಲೆ ಮ್ಯಾಗ ರಾವಣನಂತ ಭಕ್ತ ಯಾರು ಆಗಿ ಹೋಗಿಲ್ಲ ಬಂಧುಗಳೇ.
ಹೌದು ಹೌದು.
ತನ್ನ ಶರೀರದ ಕಳ್ಳ ಕಿತ್ತಿ ವೀಣೆಯನ್ನು ತಂತಿ ಮಾಡಿ ಪರಮಾತ್ಮಗೆ ಒಲಿಸಬೇಕಂತೇಳಿ ಭಕ್ತಿ ಮಾಡ್ದ.
ಹೌದಾ?
ಯಾಕ? ತಾಯಿಗೆ ಮಾತು ಕೊಟ್ಟಿದ ಆತ್ಮಲಿಂಗ ತಂದು ಕೊಡುತ್ತೇಳಿ.
ಹೌದು ಹೌದು.
ಅಂತ ಭಕ್ತಿ ಮಾಡಿ ಪರಮಾತ್ಮನ ಒಲಿಸ್ಕೊಂಡ ಏನು ಬೇಕು ರಾವಣ ನಿನ್ನ ಭಕ್ತಿಗೆ ಮೆಚ್ಚಿದಂದಾಗ ಆತ್ಮಲಿಂಗ ಕೊಡುತ್ತೇಳ್ದ.
ಹೌದು ಹೌದು.
ಅಂತ ರಾವಣ ಹತ್ತು ತೆರಿ ಮೂವತ್ತ್ ಮೂರು ಕೋಟಿ ದೇವತ್ರಿಗೆಲ್ಲ ತುಳಿತಿದ್ದ ಒಬ್ಬೊಬ್ಬರಿಗೆ ಟೊಂಕ ಬಿಡುವನ ಟೊಂಕ.
ಹೌದಾ? ಹೌದು, ಎಷ್ಟೋ ಮಂದಿ ಉಟ್ಟು ಹಾಕಬೇಕು.
ಖರೆ ಅಂತ ರಾವಣಗೆ ಆರು ಕೋಟಿ ಆಯುಷ್ಯತ್ತ ಖರೆ ವಿನಾಶ ಕಾಲಕ್ಕೆ ವಿಪರೀತ ಬುದ್ಧಿ ಬಂತು.
ಹೌದಾ?
ರಾಮ ಪತಿವ್ರತ ಇದ್ದ.
ಹೌದಾ?
ರಾಮನ ಹೆಂಡತಿ ಸೀತಾದೇವಿ ಮ್ಯಾಗ ಕಣ್ಣಿಟ್ಟ.
ಹೌದು.
ಕಾಮ್ಯಕ್ಯವನ ಪಂಚವಟಿ ಒಳಗ ಹದಿನಾಲ್ಕು ವರ್ಷ ವನವಾಸ ಬಂದಾಗ ರಾಮದೇವರಿಗೆ ಮಾಯದ ಜಿಂಕಿ ಮಾಡಿ ಬಿಟ್ಟ ಮರಿಚಂಬು ರಾಕ್ಷಸಗ.
ಹೌದು.
ಮಾಯದ ಜಿಂಕಿ ಓಡಿ ಹೋಗಾಗ ಸೀತಾದ ಬೇಕಂತೇಳಿ ಹಠ ತೊಟ್ಟಳು.
ಹೌದು.
ಅವಾಗ ರಾಮ ಹೋದ ಬಳಕ ಬಾಣ ಬಿಟ್ಟ ಮರಿಚಿ ರಾಕ್ಷಸ ನಿಜರೂಪ ತೊಟ್ಟು ಧರಣಿಗೆ ಬಿದ್ದ. ಲಕ್ಷ್ಮಣಗ ರಾಮನಂತೆ ಧನಿ ತೆಗೆದ ಲಕ್ಷ್ಮಣ ಎಲ್ಲಿದ್ದಿತ್ತಮ್ಮ?
ಹೌದು ಹೌದು. ಕೂಗಲ ಕತ್ತು.
ಸೀತಾದೇವಿ ಹೇಳ್ತಾಳ, ಲಕ್ಷ್ಮಣ ನಿನ್ನ ಅಣ್ಣಗೆ ಏನೋ ಆಗಿದೆ ನೋಡು ಹೋಗಂದಾಗ, ತಾಯಿ ನನ್ನ ಅಣ್ಣ ಜಗತ್ತದ ಒಡೆಯನ, ನನ್ನ ಅಣ್ಣಗೆ ಏನಾಗಂಗಿಲ್ಲ ಅಂದ ಬಳಕ ಅವಾಗ ಸೀತಾದೇವಿ ಹೇಳ್ತಾಳ, ಯಾಕೆ ಲಕ್ಷ್ಮಣ ನಿನ್ನ ಭಾವ ಬದಲೈತದ?
ಹೌದು. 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 ಏನತ್ತ? ಹೌದು.
ನನ್ನ ಅಣ್ಣಗೆ ಹದಿನಾಲ್ಕು ವರ್ಷ ವನವಾಸ ಬಂದದ ಅಂದ್ರೆ ನನಗೂ ವನವಾಸ ಅಂತೇಳಿ ಬೆನ್ ಹತ್ತಿ ಬಂದಿದಿ, ಎಲ್ಲಿ ಹೋಯ್ತಾ ಆ ಪ್ರೇಮತೆ ಕೇಳಿದಾಗ ಯಾವಾಗ ನನ್ನ ಅತ್ತಿಗೆ ಬಲಿ ಭಾವ ಬಂದದ ಅಂತೇಳಿ ಒಂದು ಮಂಡಲ ಹೊಡೆದ.
ಹೌದು. ಹೌದು.
ಒಂದು ಮಂಡಲ ಗೆರೆ ಕೊರೆದು ಯಾವಾಗ ಪ್ರಸಂಗದಾಗ ಅತ್ತಿಗೆ ಇದು ಮಂಡಲ ದಾಟಿ ಹೋಗ್ಬೇಡ್ತೇಳಿ ಮಾತು ಕೊಟ್ಟು ಹೋದ.
ಹೌದು.
ರಾವಣ ರೂಪ ಬದಲು ಮಾಡಿಕೊಂಡು ಜಂಗಮ ಸಾಧುನ ರೂಪ ತೊಟ್ಟು ಭೌತಿ ಭಿಕ್ಷಾಂದಿ ಅಂದ.
ಹೌದು.
ಹಣ ತರಲಕ್ಕೆ ಒಳಗೆ ಹೋದ ಬಳಕ ಗೆರೆ ದಾಟಿ ಒಳಗೆ ಬರ್ಬೇಕಂತ ಭಗ್ಗತ್ತೇಳಿ ಉರಿ ಆಗ್ಲಗತ್ತು.
ಹೌದು.
ಇದು ನೋಡದ ರಾವಣ ಹಿಂದೆ ಸರ್ಲಿಗತ್ತ.
ಹೌದು.
ಸೀತಾ ಒಳಗೆ ನಿಂತು ಏನು ನೀಡ್ಬೇಕಂತ ಒಳಗಿದ್ರೆ ತಗಂಗಿಲ್ಲ ಅಂದವ.
ಹೌದು.
ದಾಟಿ ಹೊರಗೆ ಬಾ ಅಂದಾಗ ದಾಟಿ ಹೊರಗೆ ಬಂದಳು, ಹಣ್ಣು ತೋಲಿಲ್ಲ, ಅಕ್ಕಿಗೆ ಒಯ್ದವ.
ಹೌದು.
ವಿನಾಶ ಕಾಲಕ್ಕೆ ವಿಪರೀತ ಬುದ್ಧಿ ಮತ್ತು ಸೀತನ ಮ್ಯಾಗ ಮನಸ್ಸು ಮಾಡೋದಕ್ಕಾಗಿ ರಾವಣನ ಟೈಮ್ ಸುಮಾರು ಬಂತು.
ಹೌದು.
ಯಾವ ರೀತಿಯಿಂದ?
ರಾವಣ ಕುಂಭಕರ್ಣ ವಿಭೀಷಣ ಮೂರು ಮಂದಿ ಜನ್ಮ ಕೊಟ್ಟಾಳ ಕೈ ಕಸಿ. ರಾಮದೇವರಿದ್ರು ಸೀತಾನ ವೈದಾನ ರಾವಣ ಹೆಂತ ರಾಕ್ಷಿ.
ಏ
ರಾಮದೇವರಿದ್ರು ಸೀತಾನ ವೈದಾನ ರಾವಣ ಅಂತ ರಾಕ್ಷಿ. ಹನುಮಂತ ಹೈರಾಣಾಗಿ ಹುಡುಕ್ಯಾಡಿ ತಂದಾನ ಸೀತಾನ ಸೋದಿಸಿ. ಲಂಕಾಕ ಬೆಂಕಿ ಹಚ್ಚಿ ಹನುಮಂತ ರಾವಣನ ಮೋತಿಗೆ ಹಚ್ಚಿ ಬಂದು ಮಸಿ. ಲಂಕಾಕ ಬೆಂಕಿ ಹಚ್ಚಿ ಹನುಮಂತ ರಾವಣನ ಮೋತಿಗೆ ಬಡದ ಬಂದು ಮಸಿ.
ಭಕ್ತಿ ಮಾಡವರಂಗ ಭಕ್ತಾಗಿ ನಡೆದಿರಿ, ಜೀವನ ಇದಕ್ಕ ಸಾಕ್ಷಿ. ಭಕ್ತಿ ಮಾಡವರಂಗ ಭಕ್ತಾಗಿ ನಡೆದಿರಿ, ಜೀವನ ಇದಕ್ಕ ಸಾಕ್ಷಿ. ಒಳಗೊಂದು ಹೊರಗೊಂದು ಹೊರಗೊಂದು ಒಳಗೊಂದು ಸುಳ್ಳೆ ಮಾಡಬೇಡ್ರಿ ಪಾರ್ಸಿ. ಒಳಗೊಂದು ಹೊರಗೊಂದು ಹೊರಗೊಂದು ಒಳಗೊಂದು ಸುಳ್ಳೆ ಮಾಡಬೇಡ್ರಿ ಪಾರ್ಸಿ.
ಐ ರಾವಣ ಮರ್ದಿ ಚಂದ್ರಸೇನವತಿ ರಾಮಗ ಮೋಹಿಸಿ.
ರಾವಣನ ಸ್ವಾದರಳೆಗಳು ಐರಾವಣ ಮೈರಾವಣ ಅಣ್ಣತಮ್ಮರು ಇಬ್ಬರು ಯುದ್ಧಕ್ಕೆ ನಿಂತರ ಸಾಕ್ಷಾತ್ ದೇವರೇ ಬಂದ್ರು ಅವರಿಗೆ ಸೋಲಿದ್ದಿತ್ತಲ್ಲ.
ಹೌದಾ? ಹೌದು ಹೌದು, ಅಂತ ಬಲಾಢ್ಯ.
ಅಂತ ವೀರ ಬಲಾಢ್ಯ ವೀರ ಸೂರರು ಇದ್ರು.
ಹೌದು
ಖರೆ ರಾಮ ಲಕ್ಷ್ಮಣ ಯುದ್ಧ ಮಾಡುವಾಗ ಏನು ಮಾಡಿದ್ರು ಸಯಲಾಗ್ಯದ ಹನುಮಂತ ಅವನ ಹೆಂಡತಿಗೆ ಕೇಳಿ ಬಾ, ಅವನ ಸಾವು ಎದುರಾಗದಂತೆ ಕೇಳು.
ಹೌದು ಹೌದು.
ರಾಮನ ಮಾತು ಕೇಳಿ ಹನುಮಂತ ಚಂದ್ರಸೇನ ಐರಾವಣನ ಹೆಂಡತಿ ಬಳಿ ಹೋಗಿ ಕೇಳ್ತಾನ, ನಿಮ್ಮ ಗಂಡನ ಸಾವು ಎದುರಾಗದ ಅಂದಾಗ ನಾ ಹೇಳತ್ತ ಕರೆ ಹನುಮಂತ, ನಿನ್ ನಂದೊಂದು ಮಾತು ನಡೆಸದಳಕಿ.
ಏನು ಕೇಳ್ದ? ಹೌದು ಹೌದು, ಏನಂತ ತಾಯಿ ಮಾತ?
ಏನಿಲ್ಲ, ನಂದು ಇಚ್ಛಾದ ನಿನ್ನ ಪ್ರಭು ರಾಮಚಂದ್ರ ಒಂದು ರಾತ್ರಿ ಹಾಕಿರ್ಲಿ, ನನ್ನ ಮಂಚಕ್ಕೆ ನನ್ನ ಜೋಡಿ ಬರ್ಬೇಕಂದ್ರು.
ಹೌದು ಹೌದು, ಹನುಮಂತ ಏನಂದ?
ಯಾಕಾಗಲಿ ಅದು ಕೆಲಸ ನಾ ಮಾಡ್ತಾನವ, ನನ್ನ ರಾಮಗ ನಿನ್ನ ಮಂಚಕ್ಕೆ ತಂದು ಬಿಡುವುದು ಕಾರ್ಯ ನಾ ಮಾಡ್ತ.
ಹೌದು ಹೌದು
ಖರೆ ನನ್ನ ರಾಮ ನಿನ್ನ ಮಂಚಕ್ಕೆ ಬರಬೇಕಂದ್ರ ಅಪಶಕುನಾಗಿರ್ಬಾರ್ದು, ಇದು ಒಂದು ತಿಳ್ಕೊ.
ಹೌದು ಹೌದು, ಇದು ಮೊದಲು ಗಚ್ಚು.
ಈ ಮಾತು ಕೊಡು ಅಂದಾಗ ಮಾತು ಕೊಟ್ಟಳು.
ಹೌದು
ಹಿಂದ ಹಿತ್ತಲ ಮೇಲೆ ಗುಂಗಿ ಹುಳುಗಳು ಅಮೃತ ಕುಂಡದೊಳಗಿನ ಅಮೃತ ತಗೊಂಡು ಒಯ್ದು ಅವ್ರ ಮ್ಯಾಗ ಚೆಲ್ಲುತ್ತೀವು.
ಹೌದು ಹೌದು,
ಅದು ಜಾಗ ಹೇಳಿದಳು ಹನುಮಂತೆಲ್ಲಾಕ ಹೊಟ್ಟಿಗತ್ತ. ಕೊನೆ ಒಂದೇ ಯಾನಿತ್ತು ಶರಣ ಇತ್ತು ಯಾರಿಗೆ?
ಗುಂಗಿ ಹುಳ ಹನುಮಂತಗ.
ಅವಾಗ ನನ್ನ ಈ ನಂದೆಲ್ಲ ಅಂಶ ಖಂಡನ ಮಾಡಬೇಡಪ್ಪ ಅಂದಾಗ ನಿನಗೆ ಬಿಡ್ತಾ ಖರೆ, ನಾ ಹೇಳೋದೊಂದು ಮಾತು ಕೇಳು.
ಹೌದು ಹೌದು, ಏನು?
ರಾಮಗ ಮಾತು ಕೊಟ್ಟಿದ ಚಂದ್ರಸೇನನ ಮಂಚಕ್ಕೆ ಹೋಗವನು ನನ್ನ ರಾಮ.
ಹೌದಾ?
ನೀ ಹೋಗಿ ಒಳಗಿಂದೊಳಗೆಲ್ಲ ಮಂಚ ಕೊರಿ, ಮಂಚಕ್ಕೆ ರಾಮ ಕೈ ಇಟ್ರೆ ತನ್ನಿಂದ ತನ್ನಿ ಮಂಚ ಮುರಿ ಮುರಿಬೇಕು ನೋಡು, ಅಟ್ಟು ಕೆಲಸ ನೀ ಮಾಡು.
ಹೌದು. ಹೌದು ಹೌದು.
ಯಾಕಾಗಲ್ಲ ಯಾಕಾಗಲ್ಲ ಅಂತೇಳಿ ಗಂಗಿ ಹುಳದ ಕೆಲಸ ಮಾಡಗತ್ತು ಬಂದು ಹನುಮಂತ ಕೈಯಾಗ ಗದ ತಗೊಂಡು ಯಾವ ಅಲ್ಲಿ ಒಯ್ದು ಅಮೃತ ಹೋಗುದ ಗುಂಗಿ ಹುಳ ಬರ್ತೀವಿ ಎಲ್ಲಕ್ಕೂ ಹೊಡ್ಲಿಗತ್ತ.
ಹೌದು. ಹೌದು.
ಒಂದೇ ಉಳಿದಿತ್ತು ಅದಕ್ಕಿಟ್ಟು ಹೇಳ್ದ ಹೇಳ್ದ ಬಳಕ ಮುಂದ ಜಯ ಐತಿ ಯಾರಿಗೆ?
ರಾಮಗ.
ರಾಮಗ ಜಯ ಇತ್ತು.
ಹೌದು.
ಅವರಿಬ್ಬರು ನೆಲಕ್ಕೆ ಬಿದ್ದು ಸತ್ರು.
ಹೌದು.
ಸತ್ತ ಬಳಕ ಜಯನೇ ಐತಲ್ಲೋ ಹನುಮಂತ ಅಂದ ರಾಮ.
ಹೌದು ಹೌದು.
ಅದು ಯಾನ್ ಮಾಡ್ತಿ ಬಿಡು ಅನ್ನೋ.
ಹಾ.
ಐರಾವಣನ ಹೆಂಡತಿ ಚಂದ್ರಸೇನಾಗ ಮಾತು ಕೊಟ್ಟಿಲ್ಲ, ನಿನ್ನ ಗಂಡನ ಸಾವು ಹೇಳಿದೆ ಅಂದ್ರ ನನ್ನ ರಾಮಗ ನಿನ್ನ ಮಂಚಕ್ಕ ತಂದು ಬಿಡುತ್ತ ತಿಳಿದ ನಡಿಯಲ್ಲಿ.
ಏನು? ಹೌದೌದು.
ಏ ಹನುಮಂತ ಯಾನಘಾತ ಮಾಡಿದೆವೋ, ನಾ ಏಕ ಪತ್ನಿ ವ್ರತ ಅದ ಗೊತ್ತಿಲ್ಲ ನಿನಗ, ಯಾಕಿಲ್ಲ ನೀ ಸುಮ್ಮನೆ ನಡಿ, ನಾನು ಅದು ಕಿಲಾಸ ಬೇರೆ ಔಷಧ ಹಚ್ಚಿದ್ ಬಾ.
ಏನಂತಾನ ರಾಮ? ಹೌದು. ಹೌದಾ? ಹೌದು ಹೌದು, ಮಾಡಿದೆಲ್ಲ.
ತಗೊಂಡು ಒಯ್ದ ರಾಮ ಚಂದ್ರಸೇನ ತನ್ನ ಮಂಚಕ್ಕೆಲ್ಲ ಹೂವಿನ ಶೃಂಗಾರ ಮಾಡಿದ ಹೂವಿನ ಮಂಚಕ್ಕೆಲ್ಲ ಹೋಗಿ ರಾಮ ಚಂದ್ರಸೇನ ಸಂಗಟ ಕೂಡಾವಿದ್ದ ಮಂಚಕ್ಕೆ ಕೈ ಇಡ್ತಾನ, ಮಂಚ ಮುರಿದು ಬಿತ್ತು.
ಹೌದು. ಹೌದು ಹೌದು.
ಅಪಶಕನಾಯ್ತು. ರಾಮ ಹೊಳಿ ಬಂದ.
ಹೌದು
ರಾಮ ಏನನ್ಬೇಕು? ಪತಿವ್ರತ ಸೀತಾಗ ಬಿಟ್ಟು ಬೇರೆ ಸ್ತ್ರೀಗೆ ಕಣ್ಣೆತ್ತಿ ನೋಡಿಲ್ಲ.
ಹೌದು.
ಖರೆ ಚಂದ್ರಸೇನ ತನ್ನ ಗಂಡಗ ಕೊಂದು ಇನ್ನೊಬ್ಬರಿಗೆ ಕಣ್ಣೆತ್ತಿ ನೋಡ್ತಾಳಂದ್ರೆ ಈಕೆಗೆ ಗರತ್ ಹೆಂಗನ ಬೇಕ್ರಿ?
ಹೌದು ಹೌದು.
ಆ ಹೇಳ್ರಿ.
ಐರಾವಣ ಮಡದಿ ಚಂದ್ರಸೇನವತಿ ರಾಮಗ ಮೋಹಿಸಿ ರಾಮ ದೇವರಿಗೆ ನನ್ನ ಮಂಚಕ್ಕ ಕಳವಂತ ಹನುಮಂತ ಕಳವಾಳು ಕಲಸಿ. ರಾಮ ದೇವರಿಗೆ ನನ್ನ ಮಂಚಕ್ಕ ಕಳವಂತ ಹನುಮಂತ ಕಳವಾಳು ಕಲಸಿ. ರಾಮ ಬರುತ್ತನಂದು ಮಂಚಿಗೆ ಶೃಂಗಾರ ಮಾಡಿ ಹೂವಿನ ಹಾಸಿಗೆ ಹಾಸಿ ಚಂದ್ರಸೇನಾಗ ಗರ್ತಂಗನ್ಬೇಕು ಖಾಸ ಗಂಡನ ಜೀವ ಹೊಡಸಿ. ಚಂದ್ರಸೇನಾಗ ಗರ್ತಂಗನ್ಬೇಕು ಖಾಸ ಗಂಡನ ಜೀವ ಹೊಡಸಿ.
ಭಕ್ತಿ ಮಾಡವರಂಗ ಭಕ್ತಾಗಿ ನಡೆದಿರಿ ಶಿವನ ಸಾಕ್ಷಿ. ಭಕ್ತಿ ಮಾಡವರಂಗ ಭಕ್ತಾಗಿ ನಡೆದಿರಿ ಶಿವನ ಸಾಕ್ಷಿ. ಒಳಗೊಂದು ಹೊರಗೊಂದು ಹೊರಗೊಂದು ಒಳಗೊಂದು ಸುಳ್ಳೆ ಮಾಡಬೇಡ ಬಾಸಿ. ಒಳಗೊಂದು ಹೊರಗೊಂದು ಹೊರಗೊಂದು ಒಳಗೊಂದು ಸುಳ್ಳೆ ಮಾಡಬೇಡ ಬಾಸಿ.
ಕಂಸ ಎಂತ ಕೊಟ್ಟಿ ದೇವಕಿ ವಸುದೇವ ಬಂದಿ ಖಾನಾಗ ಹಾಕ್ಸಿ, ಬಂದಿ ಖಾನಾಗ ಹಾಕಿ ಮಂದಿನ ಕವಲ ಇಟ್ಟ ಮನದಾಗ ಇರ್ತಿದ ಖುಷಿ. ಬಂದಿ ಖಾನಾಗ ಹಾಕಿ ಮಂದಿನ ಕವಲ ಕಿಟ್ಟು ಮನದಾಗ ಇರ್ತಿದ ಖುಷಿ. ಕೃಷ್ಣ ಹುಟ್ಟಿ ಬಂದ ಝೇಲ ಬಿಡುಗಡಾಯ್ತು, ತಾಯಿ ತಂದಿಗೆ ಬಂದಿ ಖಾನೆಂದು ಬಿಡಸಿ. ಕಂಸಗ ಕನಸ ಬಿತ್ತು ಕತ್ತಿ ಮ್ಯಾಲ ಕುಡ್ಸಿ, ಕಂಸನ ಮ್ಯಾಲ ಹುಡುಗಿ ತಗಸಿ. ಕಂಸಗ ಕನಸ ಬಿತ್ತು ಕತ್ತಿ ಮ್ಯಾಲ ಕುಡ್ಸಿ, ಕಂಸನ ಮ್ಯಾಲ ಹುಡುಗಿ ತಗಸಿ.
ಭಕ್ತಿ ಮಾಡವರಂಗ ಭಕ್ತಾಗಿ ನಡೆದಿರಿ ಜೀವನ ಇದಕ ಸಾಕ್ಷಿ. ಭಕ್ತಿ ಮಾಡವರಂಗ ಭಕ್ತಾಗಿ ನಡೆದಿರಿ ಜೀವನ ಇದಕ ಸಾಕ್ಷಿ. ಒಳಗೊಂದು ಹೊರಗೊಂದು, ಹೊರಗೊಂದು ಒಳಗೊಂದು, ಸುಳ್ಳೆ ಮಾಡಬೇಡ್ರ ಪಾಸಿ. ಒಳಗೊಂದು ಹೊರಗೊಂದು, ಹೊರಗೊಂದು ಒಳಗೊಂದು, ಸುಳ್ಳೆ ಮಾಡಬೇಡ್ರ ಪಾಸಿ.
ತಾಯಿ ತಂದೆ ನಮಗೆ ಜನ್ಮ ಕೊಟ್ಟರ, ಉಣಸಿ ತಿನಸಿ ಬೆಳೆಸಿ. ತಾಯಿ ತಂದೆ ಸೇವೆ ಮಾಯ ಪ್ರೀತಿಲೆ ಮಾಡಬೇಕು ಪುರಮಾನಸಿ. ತಾಯಿ ತಂದೆ ಸೇವೆ ಮಾಯ ಪ್ರೀತಿಲೆ ಮಾಡಬೇಕು ಪುರಮಾನಸಿ. ಸಾಕಟ್ ಪಾಪ ಮಾಡಿ ಯಾತ್ರ ಮಾಡಿ ಬರ್ತೀರಿ
ಆಹಾ
ರಾಮೇಶ್ವರ ಕಾಶಿ.
ಹೇಳ್ತಾರ ಮಹಾತ್ಮರು, ಕಲ್ಲು ದೇವರು ದೇವರಲ್ಲ, ಮಣ್ಣು ದೇವರು ದೇವರಲ್ಲ, ಕಂಚು ತಾಮ್ರ ಪಿತ್ತಳೆ ದೇವರು ದೇವರಲ್ಲ, ಮರದೇವರು ದೇವರಲ್ಲ.
ಏನ್ ಹೇಳ್ತಾರಪ್ಪ? ಆಹಾ, ಹೌದ್ ಹೌದು
ತನ್ನನ್ನು ತಾನು ಅರಿತುಕೊಂಡರೆ ತಾನೇ ದೇವರು, ಕೂಡಲ ಸಂಗಮ ದೇವ.
ಹೌದ್ ಹೌದು. ಹೀಗಂದ್ರೆ ಏನ್ರಿಪ್ಪ?
ಯಾಕೆ ನಿಮಿತ್ತಕ್ಕಾಗಿ ಕಾಶಿ ರಾಮೇಶ್ವರ ಉಳುವಿ ಗೋಕರ್ಣ ಯಾಕೆ ಹೋಗುತ್ತೀರಿ? ಪರಿ.